ಅದ್ಭುತವಾದಂತ ಸಾಲಿದೆ ಇಲ್ಲಿ. ಒಂದಿಷ್ಟು ಒಂದು ಒಂದಿಷ್ಟು ಅಂಶಗಳದಾವೆ. ಏನಪ್ಪಾ? ಅವರು ಮಲಗಿರುವಾಗ ನೀನು ಎದ್ದೇಳು, ಅವರು ಖರ್ಚು ಮಾಡುವಾಗ ನೀನು ಉಳಿಸು, ಅವರು ಜಗತ್ತು ಸುತ್ತುವಾಗ ನೀನು ಗ್ರಂಥಾಲಯದಲ್ಲಿರು, ಅವರು ಮೆರೆಯುವಾಗ ನೀನು ಬರೆಯುತ್ತಿರು, ಕೊನೆಗೊಮ್ಮೆ ಅವರು ಖಾಲಿಯಾದಾಗ ನೀನು ರಾಜನಾಗಿರು. ಆದರೆ ಜಿದ್ದಾಜಿದ್ದಿಗೆ ಬಿದ್ದು ಬೇರೆಯವರನ್ನು ನೋಡಿ ಅವರಂತೆ ಬದುಕುವ ಗೋಜಿಗೆ ಹೋಗಿ ಜೀವನ ಹಾಳು ಮಾಡಿಕೊಳ್ಳಬೇಡ ಅಂತ ಹೇಳ್ತಾರೆ. ಯಾಕೆ ಇಂಥ ಒಂದು ಅದ್ಭುತವಾದ ಸೆಂಟೆನ್ಸ್ ನಲ್ಲಿ ತಗೊಂಡೆ ಅಂತಂದ್ರೆ ನಾನು ಕಾರಣ ಇದೆ. ನಾವು ಮನುಷ್ಯ ನಿರಂತರವಾಗಿ ಇನ್ನೊಬ್ಬರ ಜೊತೆ ಕಂಪೇರ್ ಮಾಡ್ತಾನೆ ಇರ್ತೀವಿ. ಅದ ಹಂಗೆ ಹಿಂಗೆ, ಅವನ ಹಂಗ, ಅವನ ಹಂಗಿದ, ನಾನು ಹಿಂಗಿದ್ದೀನಿ ಅಂತ ಹೇಳಿ. ಅದಕ್ಕಾಗಿ ಅದನ್ನ ಹೇಳಿ ಇನ್ನೊಮ್ಮೆ ಓದ್ತೀನಿ ಇದನ್ನ. ಅವರು ಮಲಗಿರು ಮಲಗಿರುವಾಗ ನೀನು ಎದ್ದೇಳು, ಅವರು ಖರ್ಚು ಮಾಡುವಾಗ ನೀನು ಉಳಿಸು, ಅವರು ಜಗತ್ತು ಸುತ್ತುವಾಗ ನೀನು ಗ್ರಂಥಾಲಯದಲ್ಲಿರು. ನಿನ್ ಫ್ರೆಂಡ್ ಯಾರೊಬ್ಬ ಮಜಾ ಮಾಡ್ಕೊಂಡು ತಿರುಗಾಡಕತ್ತಾನ ಅಂತೇಳಿ ಅವನ ತರ ನಾನು ಬದುಕೋದಕ್ಕೆ ಆಗ್ತಲ್ಲ ಅಲ್ಲ ಆಗ್ತಾ ಇಲ್ಲ ಅಲ್ಲ ಅಂತೇಳಿ ನೀನ್ ಯಾವುದೇ ಕಾರಣಕ್ಕೂ ಬೇಜಾರ್ ಮಾಡ್ಕೋಬೇಡ. ಅವರು ಮೆರೆಯುವಾಗ ನೀನು ಬರೆಯುತ್ತಿರು, ಕೊನೆಗೊಮ್ಮೆ ಅವರು ಖಾಲಿಯಾದಾಗ ನೀನು ರಾಜನಾಗಿರು. ಆದರೆ ಜಿದ್ದಾಜಿದ್ದಿಗೆ ಬಿದ್ದು ಬೇರೆಯವರನ್ನು ನೋಡಿ ಅವರಂತೆ ಬದುಕುವ ಗೋಜಿಗೆ ಹೋಗಿ ಜೀವನ ಹಾಳು ಮಾಡಿಕೊಳ್ಳಬೇಡ ಅಂತೇಳಿ ಅದ್ಭುತವಾದಂತ ಸಾಲನ್ನು ಹೇಳ್ತಾ ನಾವು ನೇರವಾಗಿ ಕ್ಲಾಸನ್ನ ಸ್ಟಾರ್ಟ್ ಮಾಡೋಣ. ಯಾಕಂದ್ರೆ ಬಹಳ ಜನ ಜೀವನ ಕಂಪೇರ್ ಮಾಡ್ಕೊಂಡು ಕಂಪೇರ್ ಮಾಡ್ಕೊಂಡು ಹಾಳಾದ್. ಒಬ್ರು ಸ್ವಾಮೀಜಿಯವರು ಒಂದು ಅದ್ಭುತವಾದ ಮಾತನ್ನ ಹೇಳ್ತಾರೆ, ಯಾವ ಮನುಷ್ಯನು ಕೂಡ ಬಡವ ಇಲ್ಲ, ಯಾವ ಮನುಷ್ಯನು ಕೂಡ ಏನಿಲ್ಲ, ಬಡವ ಇಲ್ಲ. ಆದ್ರೆ ಮನುಷ್ಯ ಯಾವತ್ತು ತನ್ನನ್ನು ತಾನು ಪಕ್ಕದ ಮನೆಯವರ ಜೊತೆಗೆ ಹೋಲಿಕೆ ಮಾಡ್ಕೊಳ್ತಾನೋ ಅವತ್ತು ಆತನಿಗೆ ಬಡತನ ಅನ್ನೋದು ಬರ್ತದೆ. ಎಸ್ ಸರ್, ನೇರವಾಗಿ ಕ್ಲಾಸ್ ಅನ್ನ ಸ್ಟಾರ್ಟ್ ಮಾಡೋಣ. ಯಾರಿಗಾದ್ರೂ ಕೋಚಿಂಗ್ ನ ಅವಶ್ಯಕತೆ ಇದ್ರೆ ನಮ್ಮ ಸಂಸ್ಥೆಯಲ್ಲಿ ಪ್ರತಿ ತಿಂಗಳು ಎಂಟು ಮತ್ತು ಇಪ್ಪತ್ತೆರಡು.